ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಅಬ್ಬಬ್ಬ, ಏನಾಗ್ತದೆ? ಫೈನಲಿ ಮದುವೆ ಮನೆಯಿಂದ ಶ್ರೇಷ್ಠ ಓಡಿ ಹೋಗ್ಬಿಟ್ಲ. ಈ ಕಡೆ ಗ್ರ್ಯಾಂಡ್ ಎಂಟ್ರಿ ಕೊಟ್ರ ಕುಸುಮ, ಭಾಗ್ಯ ಹಾಗೆ ಪೂಜಾ. ಏನಾಯಿತು ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಭಾಗ್ಯ ಮತ್ತು ಮಾವ ಯಾವುದೇ ಕಾರಣಕ್ಕೂ ಕೂಡ ನಾವು ಹೋಗದೆ ತಪ್ಪಿಸ್ಕೋಬಾರ್ದು, ಆ ಶ್ರೇಷ್ಠ ಎಷ್ಟೆಲ್ಲ ನಾಟಕ ಮಾಡಿ ಸುಳ್ಳು ಹೇಳ್ತಿದ್ದಾಳೆ ಅಂತ ಹೇಳ್ತಿದ್ರೆ, ಈ ಕಡೆ ಧರ್ಮ ಅಂಕಲ್ ಕೂಡ ಹೌದು ಭಾಗ್ಯ, ಇಲ್ಲಿ ಪೂಜಾಗೆ ಎಲ್ಲ ವಿಷಯ ಗೊತ್ತಾಗಿದೆ ಅನ್ನೋ ಕಾರಣಕ್ಕೆ ಶ್ರೇಷ್ಠ ಮದುವೆ ಆಗೋ ತನಕ ಪೂಜಾನ ಬಿಡಬಾರ್ದು ಅಂತ ಅನ್ಕೊಂಡಿದ್ಲು ಅನ್ಸುತ್ತೆ ಅಂದಾಗ, ಹೌದು ಮಾವ, ಅವಳು ಆ ರೀತಿ ಮಾಡೋದಕ್ಕೆ ಯಾವುದೇ ಕಾರಣಕ್ಕೂ ಕೂಡ ಬಿಡುವುದಿಲ್ಲ. ಪೂಜಾನು ಬಿಡಿಸ್ಕೋತೀನಿ, ಹಾಗೆ ಶ್ರೇಷ್ಠ ಮದುವೆನೂ ಕೂಡ ನಿಲ್ಲಿಸ್ತೀನಿ. ಯಾವುದೇ ಕಾರಣಕ್ಕೂ ಅಂಥ ನಾಟಕದ ಸುಳ್ಳಿನ ಮದುವೆ ನಡಿಲೇ ಕೂಡ್ದು ಅಂತ ಹೇಳ್ತಿದ್ದಾಳೆ. ಜೊತೆಗೆ ಈ ತಾಂಡವ್ಗೂ ಕೂಡ ಬುದ್ಧಿ ಇಲ್ಲ, ಹೇಗೆ ಅವಳು ಮದುವೆಗೆ ಹೋಗಿದ್ದಾನೆ ನೋಡು, ಅವನಿಗೂ ಕೂಡ ಅವನ ಫ್ರೆಂಡ್ ಎಂಥವಳು ಅನ್ನೋ ವಿಷಯ ಗೊತ್ತಾಗಬೇಕು ಅಂತ ಮಾವ ಹೇಳ್ತಿದ್ದಾಗೆ ಈ ಕಡೆ ಭಾಗ್ಯಗೆ ತಾಂಡವ ಅವತ್ತು ಪೊಲೀಸ್ ಸ್ಟೇಷನಲ್ಲಿ ಸುಂದ್ರಿನ ನೋಡಿದ್ರು ಕೂಡ ಗೊತ್ತಿಲ್ಲ ಅಂತ ಹೇಳಿ ತಬ್ಬಿಬ್ಬಾಗಿದ್ದು ಎಲ್ಲವೂ ಕೂಡ ಭಾಗ್ಯಗೆ ನೆನಪಾಗುತ್ತೆ. ಆದರೆ ಈಗಲೂ ಕೂಡ ಭಾಗ್ಯಗೆ ಅದು ತಾಂಡವ ಅಪ್ಪ ಅಮ್ಮ ನಾಟಕ ಮಾಡ್ತಿದ್ರ ಅವರು ಅಂತ ಅನಿಸೋದಿಲ್ಲ. ಅವತ್ತು ಪೊಲೀಸ್ ಸ್ಟೇಷನ್ಗೆ ಹೋಗಿದ್ದಾಗ ಈ ಸುಂದ್ರಿ ಮೊದಲೇ ಗೊತ್ತಿತ್ತು ಅಂತ ಅನ್ಸುತ್ತೆ ಆ ತರುಣ್ ಅನ್ನೋರ್ಗೆ ನಾಟಕ ಮಾಡ್ತಿರೋ ಅಪ್ಪ ಅಮ್ಮ ಅಂತ. ಅದಕ್ಕೆ ಅವರು ತುಂಬ ತಬ್ಬಿಬ್ಬಾಗಿದ್ರು ಅಂತ ಅನ್ಕೋತಿದ್ದಾರೆ. ಅವರು ಅವತ್ತು ಒಂದು ರೀತಿ ನಾಟಕ ಮಾಡ್ತಾ ಇದ್ರು ಅಂತ ಅನ್ನಿಸ್ತು. ಸುಂದ್ರಿನ ನೋಡಿ ಗೊತ್ತೇ ಇಲ್ಲ ಅನ್ನೋ ರೀತಿ ರಿಯಾಕ್ಟ್ ಮಾಡಿದ್ರು. ಅದನ್ನೆಲ್ಲ ನೋಡ್ತಿದ್ರೆ ಅವ್ರಿಗೆ ಮೊದಲೇ ಗೊತ್ತಿತ್ತು ಅನ್ಸುತ್ತೆ ಶ್ರೇಷ್ಠ ಮದುವೆ ನಾಟಕ ಮಾಡ್ತಿರೋ ಅಪ್ಪ ಅಮ್ಮ ಅಂದಾಗ ಅದೇನೋ ಎಂತೋ ಗೊತ್ತಿಲ್ಲ ಅಂತ ಹೇಳ್ತಿದ್ದಾರೆ. ಆದರೂ ಕೂಡ ಇವ್ರು ಯಾಕೆ ಅವಳು ಮದುವೆಗೆ ಇಷ್ಟು ಹರಾತುರಿಯಲ್ಲಿ ಹೋಗಬೇಕಾಗಿತ್ತು? ನಿಜವಾಗ್ಲೂ ಹೇಳಬೇಕು ಅಂದರೆ ಅವ್ರ ಫ್ರೆಂಡ್ ಎಂಥವಳು, ಎಂಥ ಮಹಾನ್ ಕೆಲಸ ಮಾಡಿದಾಳೆ ಅಂತಕ್ಕಂಥದ್ದು ಅವ್ರಿಗೂ ಕೂಡ ಗೊತ್ತು ಮಾಡಲೇಬೇಕು. ಬನ್ನಿ ಮಾವ, ಯಾವುದೇ ಕಾರಣಕ್ಕೂ ಹೋಗದೆ ಕೂಡ ಇರ್ಕೂಡ್ದು ಅಂತ ಹೇಳಿ ಅಲ್ಲಿ ಒಂದು ಆಟೋ ಹತ್ಕೊಂಡು ಹೋಗೋಕೆ ನೋಡಿದ್ರೆ ಸುಂದ್ರಿ ಅಡ್ಡ ಬರ್ತಾರೆ. ಏನು ನಿನ್ಗೇನು ತಲೆ ಕೆಟ್ಟಿದ್ಯಾ? ಎಷ್ಟು ಬಾರಿ ಹೇಳೋದು, ಮೊದಲು ಸುಮ್ಮನೆ ಇಲ್ಲಿಂದ ಹೊರಟು ಬಿಡು ಅಂತಿದ್ರೆ, ಇಲ್ಲ ಭಾಗ್ಯ, ನಿನಗೆ ಇನ್ನೂ ಕೂಡ ತುಂಬ ಸತ್ಯ ಹೇಳೋದಿದೆ ಅಂತ ಹೇಳ್ತಿದ್ದಾರೆ. ಏನು ನಿನಗೆ ಶ್ರೇಷ್ಠ ಮತ್ತೆ ದುಡ್ಡು ಕೊಟ್ಟು ನಾವು ಮದುವೆಗೆ ಹೋಗಬಾರ್ದು ಅಂತ ತಡಿಯೋಕ್ಕೇನಾದರೂ ನೋಡ್ತಿದ್ದಾಳ ಅಂತ ಹೇಳಿದ್ರೆ, ನಿನ್ನ ತಂಗಿ ತಡಿಯೋಕೆ ನೋಡ್ತಿರೋದು, ನೀನು ಯಾವುದೇ ಕಾರಣಕ್ಕೂ ಹೋಗಬಾರ್ದು, ನನ್ನಿಂದ ಎಷ್ಟು ಸಾಧ್ಯ ಆಗುತ್ತೋ ನಿನ್ನನ್ನು ಅಷ್ಟು ತಡೆಯೋ ಪ್ರಯತ್ನ ಮಾಡ್ತೀನಿ, ಅದಾದ ನಂತರ ನನ್ನ ಕೈ ಮೀರಿ ಹೋಗುತ್ತೆ ಅಂತ ಸುಂದ್ರಿ ಹೇಳಿದ್ರೆ ಅನ್ಕೋತಾರೆ. ತದನಂತರ ಭಾಗ್ಯ ಬಂದಿದ್ದೆ, ನಿನ್ನ ಕೈ ಮುಗ್ದು ಕೇಳ್ಕೊತೀನಮ್ಮ, ನೀನು ಯಾವುದೇ ಸತ್ಯ ಹೇಳಿದ್ರು ನನಗೆ ಬೇಕಾಗಿಲ್ಲ, ಕೇಳಿರೋ ಸತ್ಯನೇ ಸಾಕಾಗ್ಬಿಟ್ಟಿದೆ, ಇನ್ಯಾವ ಸತ್ಯ ನೀನು ಹೇಳೂ ಬೇಡ, ನಾನು ಕೇಳೋದು ಇಲ್ಲ, ಯಾವುದೇ ಕಾರಣಕ್ಕೂ ನಾನು ಹೋಗೋದನ್ನು ಬಿಡುವುದಿಲ್ಲ ಅಂತ ಹೇಳಿ ಆಟೋ ಹತ್ಕೊಂಡು ಹೋಗೋಕೆ ನೋಡಿದ್ರೆ ಆಲ್ರೆಡಿ ಸುಂದ್ರಿ ಮಗದೊಂದು ನಾಟಕಕ್ಕೆ ಮುಂದಾಗಿದ್ದಾರೆ. ಹತ್ತು ಕಡೆ ಈ ಕಡೆ ಪೂಜಾನ ನೀನು ಒಬ್ಳಿ ಎಲ್ವನ ಕೂಡ ಮಾಡಬೇಕು ಅನ್ಕೊಂಡಿದ್ಯಾ, ನನಗೆ ಹೇಳಬೇಕಿತ್ತಲ್ವಾ ಅಂತ ಈ ಕಡೆ ಕೆಂಡಾಮಂಡಲ ಆಗಿದ್ದಾರೆ ಕುಸುಮ ಅವರು. ಅದೇ ನೀವು ನಾನು ಹೇಳಿದ್ರೆ ನಂಬ್ತಿದ್ರ? ನಿಮ್ಮ ಮಗನ ಬಗ್ಗೆ ಎಂಥ ನಂಬಿಕೆ ಇಟ್ಕೊಂಡಿದ್ರೆ ನಿಮ್ಮ ಮಗ ಬಂದು ಈ ರೀತಿ ಭಾಗ್ಯಕ್ಕನ ಇಷ್ಟಪಡ್ತಿಲ್ಲ, ಬೇರೆಯವ್ರ ಜೊತೆ ಸಂಬಂಧ ಇಟ್ಕೊಂಡಿದ್ದಾರೆ ಅಂದಿದ್ರೆ ನೀವು ನಂಬ್ತಾ ಇದ್ರ? ನಿಮ್ಮ ಮಗನ್ನ ನೀವು ತುಂಬ ನಂಬ್ತಾ ಇದ್ರೆ ಅಂಥದ್ರಲ್ಲಿ ನಮ್ಮ ಮಾತನ್ನ ಹೇಗೆ ನಂಬೋಕ್ ಸಾಧ್ಯ? ಭಾಗ್ಯಕ್ಕ ಅಂದರೆ ಇಷ್ಟ ಇಲ್ಲ, ನೀವು ನೋಡಿರೋ ಹುಡುಗಿ ಇಷ್ಟ ಇಲ್ಲದೆ ತನಗೆ ಮಾಡ್ರನ್ ಹುಡುಗಿ ಶ್ರೇಷ್ಠ ಅಂತವಳು ಸೂಟ್ ಆಗ್ತಾಳೆ ಅಂತ ಮದುವೆ ಆಗಬೇಕು ಅಂತ ಹೊರಟಿದ್ದಾರೆ ಅನ್ನೋ ಸತ್ಯ ನಾನು ನಿಮಗೆ ಹೇಳಿದರೆ ನೀವು ಒಪ್ಕೋತಿದ್ರ? ಖಂಡಿತ ಇಲ್ಲ ಅಂತ. ಅದಕ್ಕೋಸ್ಕರ ನಾನು ನಿಮಗೆ ಸತ್ಯ ಹೇಳಲಿಲ್ಲ. ಹೇಗಾದರೂ ಮಾಡಿ ಇದನ್ನೆಲ್ಲ ನಾನೇ ತಡಿಬೇಕು ಅಂತ ಪ್ರಯತ್ನ ಪಟ್ಟೆ ಅಂತ ಹೇಳ್ತಿದ್ದಾಳೆ. ನಂತರ ಈ ಕಡೆ ಕುಸುಮವ್ರಿಗೂ ಕೂಡ ಹೌದು, ನಾನು ಮಾತನ್ನ ನಂಬ್ತಾ ಇರಲಿಲ್ಲ ಅಂತ ಅನ್ಸುತ್ತೆ. ಜೊತೆಗೆ ಯಾವುದೇ ಕಾರಣಕ್ಕೂ ಈ ಒಂದು ವಿಷಯ ಅಕ್ಕಂಗೆ ಗೊತ್ತಾಗಬಾರ್ದು ಅನ್ನೋದು ನನ್ನ ಇಂಟೆನ್ಷನ್ ಆಗಿತ್ತು. ಅಕ್ಕಂಗೆ ಗೊತ್ತಾದರೆ ಖಂಡಿತ ಇದು ಯಾವುದನ್ನ ಕೂಡ ಸಹಿಸ್ಕೊಳ್ಳೋ ಶಕ್ತಿ ಅವಳಿಗಿಲ್ಲ. ಅದಕ್ಕೋಸ್ಕರ ಇದು ಏನೇ ಮಾಡೋದಿದ್ರು ನಾವೇ ಮಾಡಬೇಕು ಅಂದಾಗ ಹೌದು ಪೂಜಾ, ಯಾವುದೇ ಕಾರಣಕ್ಕೂ ಇದು ಅಕ್ಕಂಗೆ ಗೊತ್ತಾಗಬಾರ್ದು, ಭಾಗ್ಯಂಗೆ ಗೊತ್ತಾಗಬಾರ್ದು. ಭಾಗ್ಯಂಗೆ ಗೊತ್ತಾದರೆ ಖಂಡಿತ ಇದನ್ನು ಯಾವುದನ್ನ ಕೂಡ ಆಕೆಗೆ ಸಹಿಸೋ ಶಕ್ತಿ ಇಲ್ಲ. ಆದರೆ ಏನು ಮಾಡೋದು, ನಮ್ಮಿಂದ ಏನು ಮಾಡೋಕ್ಕಾಗತ್ತೆ? ಅವ್ರು ನೋಡು ನಮ್ಮನ್ನು ಹೋಗೋದಕ್ಕೆ ಬಿಡ್ತಿಲ್ಲ ಅಂದಾಗ, ಹೋಗೋದಕ್ಕೆ ಬಿಡ್ತಿಲ್ಲ ಅಂದರೆ ನುಗ್ಗಿ ಹೋಗಬೇಕು ಅತ್ತೆ ಅಂತ ಹೇಳ್ತಿದ್ದಾರೆ. ಈ ಕಡೆ ಏನು ಮಾಡೋಕ್ಕಾಗತ್ತೆ ನಮ್ಮಿಂದ ಅಂದಾಗ, ಮಾಡೋಕ್ಕಾಗತ್ತೆ ಅತ್ತೆ, ಯಾಕೆ ಆಗೋದಿಲ್ಲ ಅಂತ ತಿರುಗಿ ನೋಡ್ತಾಳೆ. ಅಲ್ಲಿ ಒಂದು ಟ್ರ್ಯಾಕ್ಟರ್ ಇರತ್ತೆ, ಅಲ್ಲಿಗೆ ಕುಸುಮ ಅವ್ರನ್ನ ಕರ್ಕೊಂಡು ಹೋಗ್ತಾಳೆ. ಈ ಕಡೆ ಪೂಜಾ ಕರ್ಕೊಂಡು ಹೋಗಿದ್ದೆ, ಏನು ಇಲ್ಲೇ ಕರ್ಕೊಂಡು ಬಂದಿದ್ಯಾ, ಏನು ಮಾಡ್ತಿದ್ಯಾ ಅಂದಾಗ, ಬನ್ನಿ ಅತ್ತೆ ಕೂತ್ಕೊಳ್ಳಿ ಅಂದಾಗ, ಏನು ಮಾಡ್ತಿದ್ಯಾ ಪೂಜಾ ಅಂದಾಗ, ಹೌದು ಅತ್ತೆ ಸುಮ್ಮನೆ ನೀವು ಕೂತ್ಕೊಳ್ಳಿ ಅಂತ ಹೇಳಿ ತಾನು ಡ್ರೈವಿಂಗ್ನಲ್ಲಿ ಸೀಟ್ನಲ್ಲಿ ಕೂತು ಕುಸುಮ ಅವರು ಪಕ್ಕದ ಸೀಟ್ನಲ್ಲಿ ಕೂತ್ಕೋತಾರೆ. ಈ ಕಡೆ ಆ ಬಾಡಿ ಗಾರ್ಡ್ಸ್ ಎಲ್ಲ ನೋಡಿದ್ದೆ, ಏನು ಟ್ರ್ಯಾಕ್ಟರ್ ಮೇಲೆ ಕೂತ್ಕೊಂಡು ಪೋಸ್ ಕೊಡ್ತಾ ಇದೆಯಾ ಅಂತ ಕೇಳ್ತಿದ್ದಾರೆ. ನುಗ್ಬಿಟ್ರೆ ಏನು ಮಾಡೋದಣ ಅಂತ ಹೇಳಿ ಇನ್ನೊಬ್ರು ಕೇಳಿದ್ರೆ, ಏನು ಬರೀ ಪೋಸ್ ಕೊಡೋ ಕೂತಿದ್ದಾರೆ, ಇದೆಲ್ಲ ಮಾಡೋಕ್ಕಾಗತ್ತಾ? ದೊಡ್ಡವ್ರೊಂದು ಮಾತು ಹೇಳಿದ್ದಾರೆ, ತಮ್ಮಿಂದ ಏನಾಗುತ್ತೋ ಅದನ್ನ ಮಾಡಬೇಕೇ ಹೊರತು ಆಗದೇ ಇರೋದನ್ನೆಲ್ಲ ಬರೀ ಪೋಸ್ ಕೊಟ್ಕೊಂಡು ಕುತ್ಕೋಬಾರ್ದು ಅಂತ ಅಂತ ಹೇಳಿದ ತಕ್ಷಣ ಈ ಕಡೆ ಪೂಜಾ ಎಲ್ವನ್ನ ಕೂಡ ಕೇಳಿಸ್ಕೊತಾಳೆ. ನೋಡು ಪೂಜಾ, ನಿನ್ಗೆ ಓಡ್ಸೋಕೆ ಬರುವುದಿಲ್ಲ ಅಂತ ಹೇಳ್ತಿದ್ಯಾ ಅಂತಂದ್ಮೇಲೆ ಹೀಗೆ ಇನ್ನಾದರೂ ಹೆಚ್ಚು ಕಡಿಮೆ ಆದರೆ ಏನು ಮಾಡೋಕ್ಕಾಗತ್ತೆ ಅಂತ ಕುಸುಮವ್ರು ಹೇಳಿದ್ರೆ ಈ ಕಡೆ ಅಯ್ಯೋ ಅತ್ತೆ, ಏನೋ ಹೆಚ್ಚು ಕಡಿಮೆ ಆಗತ್ತೆ ಅಂತ ಎಲ್ಲ ನಾವು ಕೂತ್ಕೊಳ್ಳೋಕೆ ಆಗೋದಿಲ್ಲ, ನಾವು ನುಗ್ಗಿ ಒಳಗಡೆ ಹೋಗಲೇಬೇಕು, ಅನಾಚಾರನ ತಪ್ಪಿಸ್ಲೇಬೇಕು, ದೇವ್ರ ಹತ್ರ ಕೇಳ್ಕೊಡಿ, ಎಲ್ಲ ಖಂಡಿತ ಒಳ್ಳೇದಾಗತ್ತೆ. ನಾವಿಲ್ಲೇ ಕೂತ್ಕೊಂಡು ಹೆದರ್ಕೊಂಡು ನಿಂತ್ಕೊಂಡ್ರೆ ಏನೂ ಕೂಡ ಮಾಡೋಕ್ಕಾಗೋದಿಲ್ಲ, ಆಗಬಾರ್ದು ನಡೆದೋಗುತ್ತೆ, ನೀವು ಬಿಗಿಯಾಗಿ ಕುತ್ಕೊಳ್ಳಿ ಅಂತ ಹೇಳ್ತಿದ್ದಾಳೆ. ಒಳಗಡೆ ಈ ಕಡೆ ತಾಂಡವ ಬೆಕ್ಕಸ ಬೆರಗಾಗಿದ್ದಾರೆ. Because ಶ್ರೇಷ್ಠ ಮದುವೆ ಹೆಣ್ಣಾಗಿ ಡ್ಯಾನ್ಸ್ ಮಾಡ್ತಿದ್ದಾಳೆ, ಅದು ನೋಡೋಕ್ಕಾಗದೆ ಅಪ್ಪ ಅಮ್ಮ ಬೇಡ ಅಂದರೂ ಕೂಡ ಶ್ರೇಷ್ಠ ನಾಟಕ ಡ್ಯಾನ್ಸ್ ಮಾಡ್ತಿದ್ದೆ, ಇದು ಯಾವ್ದನ್ನ ಕೂಡ ಸಹಿಸ್ಕೊಳ್ಳೋಕ್ಕಾಗ್ದಿರೋ ಅಮ್ಮ ಮತ್ತೆ ವಾಪಸ್ ಬಂದಿದೆ, ಏನು ಮಾಡ್ತಿದ್ಯಾ ಶ್ರೇಷ್ಠ, ಎಷ್ಟು ಬಾರಿ ಹೇಳಬೇಕು, ಸುಮ್ಮನೆ ಹುಚ್ಚಿ ಥರ ಡ್ಯಾನ್ಸ್ ಮಾಡದೆ ಹೋಗಿ ಮಂಟಪದಲ್ಲಿ ಕುತ್ಕೊಂಡು ಮದುವೆ ಆಗು, ಅದನ್ನು ಬಿಟ್ಟು ಇದನ್ನೆಲ್ಲ ಮಾಡಬೇಡ ಅಂತ ಹೇಳ್ತಿದ್ದಾರೆ. ಈ ಕಡೆ ತಾಂಡವ್ ಕೂಡ ಏನಪ್ಪ ಮಾಡೋದು, ಮದುವೆ ಮುಗಿದ್ರೆ ವಾಸಿ ಅನ್ಕೊಂಡು ಇವಳು ಡ್ಯಾನ್ಸ್ ಗೇನ್ಸ್ ಅನ್ಕೊಂಡು ಕೂತಿದ್ದಾಳಲ್ಲ ಅಂತ ತಾಂಡವ್ ಕೂಡ ಅನ್ಕೋತಿದ್ದಾರೆ. ಆ ಕಡೆ ಸುಂದ್ರಿ ಆಲ್ರೆಡಿ ತನಗೆ ಪಿಡ್ಸ್ ಬಂದವರಾಗೆ ರೋಡ್ ಮೇಲೆ ಬಿದ್ದಿದ್ದಾರೆ. ಇದನ್ನ ನೋಡಿದ್ದೆ ಭಾಗ್ಯ ಮತ್ತು ಧರ್ಮ ಅಂಕಲ್ಗೆ ಶಾಕ್ ಆಗ್ತದೆ, ಏನಪ್ಪಾ ಇದು ಪಿಡ್ಸ್ ಬಂದಿದ್ಯಾ ಅಂತ. ಈ ಕಡೆ ಸುಂದ್ರಿ ಕೂಡ ಎಷ್ಟು ತಡೆಯೋಕ್ಕಾಗುತ್ತೋ ಭಾಗ್ಯನ ಅಷ್ಟು ನಾಟಕ ಮಾಡಿ ತಡೆಯೋದಕ್ಕೆ ಮುಂದಾಗ್ತಿದ್ದಾರೆ. ಹಾಗಿದ್ರೆ ಇಲ್ಲಿ ಭಾಗ್ಯ ಸುಂದ್ರಿ ನಾಟಕನ ನಂಬ್ತಾರ ಅಥವಾ ನಾಟಕ ಅಂತ ಗೊತ್ತಾಗತ್ತಾ? ಜೊತೆಗೆ ಅತ್ತ ಕಡೆ ಈ ಕಡೆ ಪೂಜಾ ಮತ್ತು ಕುಸುಮ ಇಬ್ಬರು ಕೂಡ ಸೇರಿಕೊಂಡು ಟ್ರ್ಯಾಕ್ಟರಲ್ಲಿ ಗ್ರ್ಯಾಂಡ್ ಎಂಟ್ರಿ ಕೊಡೋದ್ರ ಮುಖಾಂತರ ಶ್ರೇಷ್ಠನ ಮಂಟಪದಿಂದ ಒದ್ದು ಓಡಿಸೋಕೆ ಡಿಸೈಡ್ ಮಾಡ್ಕೊಂಡಿದ್ದಾರೆ. ಹಾಗಾಗಿ ಇಲ್ಲಿ ಬಾಡಿ ಗಾರ್ಡ್ಸ್ ಅಡ್ಡ ಬಂದರೂ ಕೂಡ ಈ ಕಡೆ ಟ್ರ್ಯಾಕ್ಟರ್ನ ನುಗ್ಗಿಸ್ತಾ ಇದ್ರೆ ಗೇಟ್ ಕ್ಲೋಸ್ ಮಾಡಿ ಅಂತಿದ್ದಾರೆ. ಕ್ಲೋಸ್ ಮಾಡಿದ್ರು ಕೂಡ ಈ ಕಡೆ ಆ ಗೇಟನ್ನು ಕೂಡ ಒಡೆದು ಚೂರು ಚೂರು ಮಾಡಿ ನುಗ್ಗೇ ಬಿಡ್ತಾಳೆ ಈ ಕಡೆ ಪೂಜಾ. ಈ ಕಡೆ ಕುಸುಮ ಅವರಂತೂ ಪೂಜಾನೇ ನೋಡಿ ನಿಬ್ಬೆರಗಾಗ್ತಾ ಇದ್ರೆ ಏನು ಹೇಳಿದ್ರಿ ಆಗ? ದೊಡ್ಡವ್ರು ಒಂದು ಮಾತು ಹೇಳಿದ್ದಾರೆ, ಯಾರ ಕೈಲಿ ಏನಾಗುತ್ತೋ ಅನ್ನೋದನ್ನ ಮಾಡಬೇಕೇ ಹೊರತು ಅವ್ರಿಗೆ ಏನು ಎಂತು ಅನ್ನೋದು ಮುಖ್ಯ ಅಲ್ಲ, ಅವ್ರಿಗೆ ಏನು ಯೋಗ್ಯತೆ ಇದೆ, ತಾಕತ್ತಿದೆ ಅನ್ನೋದು ಮುಖ್ಯ ಅಂತ ಅಲ್ವಾ ಅಂತ ಹೇಳಿ ರೇಗ್ಸಿ ಆ ಬೌನ್ಸರ್ಸ್ನೆಲ್ಲ ಕೆಳಗಡೆ ಬೀಳಿಸಿ ಫೈನಲಿ ಮಂಟಪದ ಒಳಗಡೆ ಕೂಡ ಎಂಟ್ರಿ ಕೊಡೋಕೆ ಟ್ರ್ಯಾಕ್ಟರ್ ಮುಖಾಂತರ ಸಿದ್ಧವಾಗ್ತದಾಳೆ ಪೂಜಾ. ಈ ಕಡೆ ತಾಂಡವ್ ಡ್ಯಾನ್ಸ್ ನೋಡ್ತಾ ಇದ್ರೆ ಈ ಕಡೆ ಅಮ್ಮ ಬಂದು ಶ್ರೇಷ್ಠನ ತರಾಟೆಗೆ ತೊಗೊಂಡ್ರೆ ಈ ಕಡೆ ಶ್ರೇಷ್ಠ ಅಂತೂ ಯಾರು ನೀವು ಸುಮ್ಮನೆ ಮದುವೆಲಿದ್ರ ಹೋದ್ರ ಅಂತಿರ್ಬೇಕು, ಅದನ್ನ ಬಿಟ್ಟು ಈ ರೀತಿಯೆಲ್ಲ ಮಾತನಾಡಬಾರ್ದು ಅಂತ ಹೇಳ್ತಾಳೆ. ನಂತರ ತಾಂಡವ್ ಕೂಡ ಕರ್ಕೊಂಡು ಬಂದು ಕುಣಿಸ್ತಾಳೆ. ನಂತರ ಹೋಗಿ ಮಾಂಗಲ್ಯ ಧಾರಣೆ ಆಗಬೇಕು, ಇನ್ನೂ ಕೂಡ ಶಾಸ್ತ್ರಗಳಿರತ್ತೆ, ಅದು ಎಲ್ಲವನ್ನ ಕೂಡ ಬಿಟ್ಟು ಮೊದಲು ಮಾಂಗಲ್ಯನ ಧಾರಣೆ ಮಾಡಿಸಿ ಅಂತ ಹೇಳ್ತಿದ್ರೆ ಏನು ಶಾಸ್ತ್ರ ಎಲ್ಲ ಮಾಡ್ಬೇಕಲ್ವಮ್ಮ ಅಂದಾಗ ನಮ್ಗೆ ಅದು ಕೂಡ ಬೇಕಾಗಿಲ್ಲ, ಮೊದಲು ಮದುವೆ ಆಗಬೇಕು ಅಷ್ಟೇ ಅಂತ ಹೇಳ್ತಾರೆ. ನಂತರ ಈ ಕಡೆ ಏನಿದು ಶ್ರೇಷ್ಠ ಅಂದಾಗ ಹೌದು ತಾಂಡವ್ ಮೊದಲು ಮದುವೆ ಆಗಲಿ ಅಂತ ಹೇಳ್ತಾಳೆ ಅಂತದ. ನಂತರ ಈ ಕಡೆ ಸರಿ ಆಯಿತು ಇನ್ನೇನು ಮಾಡೋಕ್ಕಾಗತ್ತೆ ಅಂತ ತಲೆ ಮೇಲೆ ಕೈ ಹಾಕೊಂಡು ಪುರೋಹಿತರು ಕೂಡ ಶ್ರೇಷ್ಠಂಗೆ ಹೇಗೆ ಬೇಕು ಹಾಗೆ ಮದುವೆ ಮಾಡ್ಸೋಕೆ ಮುಂದಾಗ್ತಿದ್ದಾರೆ. ಫೈನಲಿ ಈ ಕಡೆ ಗಟ್ಟಿ ಮೇಳ ಮೊಳಗ್ತದೆ. ಈ ಕಡೆ ಆಶೀರ್ವಾದ ತೊಗೊಂಡು ಬಂದಿದ್ದೆ, ಮಾಂಗಲ್ಯ ಧಾರಣೆ ಮಾಡಬೇಕು ತಾಂಡವ ಅಷ್ಟರಲ್ಲಿ ಈ ಕಡೆ ಪೂಜಾ ಮತ್ತು ಕುಸುಮ ಅವರು ರೆಬಲ್ ಎಂಟ್ರಿ ಕೊಟ್ಟೇ ಬಿಡ್ತಾರೆ. ಟ್ರ್ಯಾಕ್ಟರ್ ಮುಖಾಂತರ ಗ್ರ್ಯಾಂಡ್ ಎಂಟ್ರಿ ಕೊಟ್ಟಂತಹ ಕುಸುಮ ಮತ್ತು ಪೂಜಾನ ನೋಡಿದ್ದೆ ಈ ಕಡೆ ಶ್ರೇಷ್ಠ ಮತ್ತು ತಾಂಡವ್ ಬೆಂಡಾಗ್ಬಿಟ್ಟಿದ್ದಾರೆ. ಇನ್ನೇನು ತಾಳಿ ಕಟ್ಟೇ ಬಿಟ್ನ ತಾಂಡವ್ ಅಂತ ಅನ್ಕೋಬೇಕು, ತಾಳಿ ಕಟ್ಟಿದ್ರ ಇಲ್ವಾ? ಫೈನಲಿ ಇಲ್ಲಿ ಶ್ರೇಷ್ಠ ಕತೆ ಖತಮ್ ಅಂತಾನೆ ಹೇಳ್ಬೋದು. ಅದ್ರ ಜೊತೆಗೆ ಭಾಗ್ಯ ಕೂಡ ಸುಂದ್ರಿ ನಾಟಕನ ಅರ್ತು ಎಂಟ್ರಿ ಕೊಟ್ಟೇ ಬಿಡ್ತಾರೆ. ಎಲ್ಲರ ಮುಂದೆ ತಾಂಡವ್ ಶ್ರೇಷ್ಠ ನಾಟಕ ಬಯಲಾಗತ್ತಾ ಏನಾಗುತ್ತೆ? ಜೊತೆಗೆ ಕಪ್ ಕಪಾಳಕ್ಕೆ ಬಾರಿಸಿ ಇಡೀ ಮಂಟಪನೇ ಧ್ವಂಸ ಮಾಡ್ತಿರೋ ಕುಸುಮ ಅವರನ್ನ ನೋಡಿ ಎದ್ರಿ ಬಂಡಾಗಿ ಮಂಟಪದಿಂದ ಓಡಿ ಹೋಗ್ತಾಳೆ ಶ್ರೇಷ್ಠ. ಏನಾಗತ್ತೆ ತಿಳ್ಕೊಬೇಕು ಅಂದ್ರೆ ಮುಂದಿನ ವೀಡಿಯೋಗೋಸ್ಕರ ವೆಯ್ಟ್ ಮಾಡೋದನ್ನ ಮರಿ.